ಹವಳ ಕನ್ನಡ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಗೆ ಇಷ್ಟ ಬಂದ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕು ಮಲೆ ಮಾದೇಶ್ವರ ಬೆಟ್ಟದ ತಪ್ಪಲಿನಲ್ಲಿರುವಂತಹ ಇಂಡಿಗನತ್ತ ಗ್ರಾಮ. ಈ ಗ್ರಾಮದ ಕುಗ್ರಾಮದಲ್ಲಿರುವಂತಹ ಪರಿಸ್ಥಿತಿಗಳಲ್ಲಿ ಬಹಳ ವರ್ಷಗಳಿಂದ ಅವರಿಗೆ ಅನೇಕ ಸಮಸ್ಯೆಗಳಿದೆ. ನಾಗರಿಕ ಸೌಲಭ್ಯ ಇರುವಂಥ ವಂಚಿತ ಇರುವಂಥ ಗ್ರಾಮಗಳಿರ್ಬೋದು. ಇದು ಪರಿಸ್ಥಿತಿ ಇಂಡಿಗನತ್ತ ಗ್ರಾಮ ಅರಣ್ಯದ ಒಳಗಡೆ ದಟ್ಟರಣ್ಯದ ಮಧ್ಯೆ ಗ್ರಾಮ. ಇಲ್ಲಿಗೆ ಸರ್ಕಾರಿ ಸೌಲಭ್ಯಗಳನ್ನು ಮಾಡೋದು ಮತ್ತು ಅಲ್ಲಿ ವಾಸಿಸೋದು ಬಹಳ ಕಷ್ಟಕರವಾದ ಕೆಲಸ. ಮತ್ತು ಇವತ್ತಿನ ಅರಣ್ಯ ಕಾಯ್ದೆ ಪ್ರಕಾರ ಅಲ್ಲಿಗೆ ಎಲ್ಲವನ್ನು ತಲುಪಿಸೋದು ಕಷ್ಟ, ಅಲ್ಲಿ ವಾಸೋದು ಕಷ್ಟ. ಅದೇ ತಲತಲಾಂತರಗಳಿಂದ ಇರುವಂಥ ಜನರಿಗೆ ಅವರ ಸಮಸ್ಯೆಗಳನ್ನು, ಅವರ ಬಹು ಬೇಡಿಕೆಗಳನ್ನು ಕೇಳುವುದು ಅವರ ಹಕ್ಕು. ಹಾಗಾಗಿ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅವರು ಕೇಳಿದ್ದಾರೆ. ಅದು ಇದುವರೆಗೂ ಬಗೆಹರಿದಿಲ್ಲದೆ ಇರ್ಬೋದು ಅಥವಾ ಇನ್ನೇನೋ ಸಮಸ್ಯೆಗಳಿರ್ಬೋದು. ಆದರೆ ಒಟ್ಟಾರೆ ಆ ಜನ ಮಾಡಿದ ದೊಡ್ಡ ತಪ್ಪುಗಳೇನಪ್ಪ ಅಂತಂದರೆ, ಇಂಡಿನತ್ತ ಗ್ರಾಮದಲ್ಲಿ ನಡಿಬೇಕಾದಂಥ ಚುನಾವಣೆಯಲ್ಲಿ ಪಕ್ಕದಲ್ಲಿರುವಂತಹ 1.5 ಕಿಲೋಮೀಟ್ರ್ ಮೆಂದಾರೆ ಗ್ರಾಮದವರು ಕೂಡ 63 ಮತದಾರರಲ್ಲಿ ಬಂದು ಓಟ್ ಹಾಕಬೇಕಾಗಿತ್ತು. ಹಾಗಾಗಿ ಅಲ್ಲಿಗೆ ಬರುವಂಥ ಮತದಾರರನ್ನ ಮತ ಹಾಕುವ ಸಂದರ್ಭದಲ್ಲಿ ಬರೋರಿಗೆ ಕಲ್ಲು ತೂರಾಟ ಮಾಡಿದ್ದಾರೆ, ಆಕ್ರೋಶ ಭರಿತರಾಗಿದ್ದಾರೆ. ಇದಕ್ಕೆ ಕಿಟಕಿ ಸ್ಕೂಲ್ ಬಾಗಿಲಿಗೆ ಮತ್ತು ಮತ ಕೇಂದ್ರಕ್ಕೆ ಬೆಂಕಿ ಹಾಕಿದ್ದಾರೆ ಕೆಲವು ಕಡೆ ಬಾಗಿಲುಗಳಿಗೆಲ್ಲ. ಮತ್ತು ಅಲ್ಲೆಲ್ಲ ಟೇಬಲ್ಗಳು, ಕುರ್ಚಿಗಳನ್ನ ಒಡೆದಾಕಿದ್ದಾರೆ, ಕಲ್ಲುಗಳನ್ನ ತೂರಾಟ ಮಾಡಿದ್ದಾರೆ. ಸುಮಾರು 30-40 ನಿಮಿಷ ಜೋರ ಕಲ್ಲುಗಳನ್ನ ತೂರಾಟ ಮಾಡಿದ್ದಾರೆ. ಇನ್ನು ಏನೇನೋ ಅಲ್ಲಿ ಧ್ವಂಸಗಳಾಗಿದೆ, ಆಕ್ರೋಶ ಭರಿತರಾಗಿದ್ದಾರೆ. ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಕೂಡ ದೊಡ್ಡ ಮಟ್ಟಿಗೆ ಗಾಯ ಆಗಿದೆ ಮತ್ತು ತಹಸೀಲ್ದಾರ್ಗಾಗಿದೆ. 13, 12, 13, 15 ಜನ ಸಿಬ್ಬಂದಿಗಳಲ್ಲಿ ಹೋಗಿ ಇರೋದೇ ಕಷ್ಟ, ಆ ಪರಿಸ್ಥಿತಿ ತಪ್ಪಿಸ್ಕೊಂಡು ಬರೋದೇ ಕಷ್ಟ ಆಗಿತ್ತು. ಮತ್ತು ಹೇಗೋ ಅದು 2 ಗಂಟೆ ನಿಯಂತ್ರಣ ಆಗಿದೆ. ಅದು ಒಂದು ಕಡೆ ಇದ್ದರೂ ಕೂಡ ಈಗ ಸೋಮವಾರ ಅಂದರೆ 29ನೇ ತಾರೀಕಲ್ಲಿ ಮತ ನಡೆಯುವಂತಹ ಸಂದರ್ಭ ಮತ್ತು ಮರು ಮತದಾನ ಫಿಕ್ಸ್ ಆಗಿದೆ. ಈಗಾಗಲೇ ಮರು ಮತದಾನ ನಡೀತದೆ. ಹಾಗಾಗಿ ಆದರೆ 40, 39 ಜನ, 38 ಜನರ ಮೇಲೆ ಈಗಾಗಲೇ ವಶಕ್ಕೆ ತೆಗೆದುಕೊಂಡು ಅವ್ರನ್ನ ನ್ಯಾಯಾಂಗ ಬಂಧನಕ್ಕೆ ಕಳಿಸಲಾಗಿದೆ. ಚಾಮರಾಜನಗರ, ಮೈಸೂರು ಕಡೆ ಕಳಿಸ್ಬಿಟ್ಟಿದ್ದಾರೆ. ಬಟ್ ಈಗ ಅಲ್ಲಿ ಇರೋದೇ 132 ಮತ ಇಂಡಿಗನತ್ತ ಗ್ರಾಮದವರು. ಅದು ಏನಾಗುತ್ತೆ, ಹೇಗಾಗುತ್ತೆ ಅನ್ನೋದು ಪರಿಸ್ಥಿತಿ. ಒಟ್ಟು ಅಲ್ಲಿ ಪಾಪ್ಯುಲೇಷನ್ ಒಂದು 546 ಜನಸಂಖ್ಯೆ ಇದೆ ಎರಡು ಗ್ರಾಮಗಳಿಂದ. ಆದರೆ ಪರಿಸ್ಥಿತಿಗಳು ಕೈ ಮೀರಿದೆ. ಕಾನೂನು ಪ್ರಕಾರ ಏನೇನು ಪ್ರಕರಣಗಳು ದಾಖಲಾಗಬೇಕು, ಒಂದು 12 ಪ್ರಕರಣಗಳು ದಾಖಲಾಗಿದೆ ಅವ್ರ ಮೇಲೆ. ಆದರೆ ಒಂದು ಮತಪೆಟ್ಟಿಗೆ, ಒಂದು ಚುನಾವಣಾ, ರಾಷ್ಟ್ರೀಯ ಚುನಾವಣೆ, ರಾಷ್ಟ್ರಮಟ್ಟದ ಚುನಾವಣೆಯಲ್ಲಿ ಈ ಮಟ್ಟಕ್ಕೆ ಹೋಗಬಾರ್ದಾಗಿತ್ತು. ಅವರಿಗೆ ಯಾರೂ ಏನು ಪ್ರಚೋದನೆ ಕೊಟ್ಟಿಲ್ಲ ಅಲ್ಲಿ, ಅವರೇ ಇದರಲ್ಲಿ ಆಗಿದೆ. ಅಲ್ಲಿ ಕೆಲವ್ರಿಗೆ ಒಂದು 70-80 ಜನ ಜೀಪ್ನವರು ಜೀವನ ಸಾಗಿಸ್ತಿದ್ದವರು ಇರ್ಬೋದು, ನಾಗಮಲೆಗೆ ಹೋಗಿದ್ದ ಬರುತ್ತಂಥ ಸಣ್ಣ ಪುಟ್ಟ ಬಂದವರಿಗೆ ವ್ಯಾಪಾರ ಮಾಡಿಕೊಂಡು 3 ದಿನ ಪ್ರತಿದಿನ ವ್ಯಾಪಾರ ಮಾಡ್ಕೊಂಡು ಬದುಕು ನಡೆಸೋರು ಇರ್ಬೋದು. ಹೀಗಾಗಿ ಎಲ್ಲ ಕಾರಣಗಳಿಂದ ಅಲ್ಲಿ ಒಂದೊಂದು ಕಾರಣಕ್ಕೆ ಏನೋ ಒಂದು ಹಿನ್ನೆಲೆಗಳಿದೆ. ಒಟ್ಟಾರೆ ಈ ಘಟನೆ ನಡೆದ ಮೇಲೆ ಈ ಪ್ರಕರಣ ನೀಟಾಗಿ ದಾಖಲಾಗಿದೆ. ಪೊಲೀಸರು ಕೂಡ ಈಗ ಅಡಿಷನಲ್ SP Sudesh ಅವರು ಅಲ್ಲಿ, ಉದೇಶ್ ಅವರಲ್ಲಿ ಕ್ಯಾಂಪ್ ಮಾಡಿದ್ದಾರೆ ಮತ್ತು ಪೊಲೀಸ್ ಭದ್ರತೆಯೊಂದಿಗೆ ಸೋಮವಾರ 26 ಬೆಳಗ್ಗೆ ಕಾನೂನು ಪ್ರಕಾರ ಏನು ನಡೀಬೇಕು, ಚುನಾವಣೆ ನಡೀತದೆ. ಮೆಂದಾರೆ ಅವರು ನಾವು ವೋಟ್ ಮಾಡಿ ಅಂತ ಹೇಳಿದ್ದಾರೆ. ಮತ್ತು ಅವ್ರ ಮೇಲೆ ಕೂಡ ಕಲ್ಲು ತೂರಾಟ ಗಲಾಟೆಗಳಾಗಿದ್ದರಿಂದ ಅವರು ಕೂಡ ಮೌನ ಪ್ರತಿಭಟನೆ ಮಾಡಿದ್ದಾರೆ ಮಹದೇಶ್ವರ ಬೆಟ್ಟದಲ್ಲಿ ಮತ್ತು ಮನವಿ ಕೊಟ್ಟಿದ್ದಾರೆ.
ಈಗ ಅದು ಯಾವ ಪರಿಸ್ಥಿತಿಗೆ ಹೋಗುತ್ತೆ, ಏನಾಗುತ್ತೆ ಅನ್ನೋದು ಮುಂದೆ ನಡಿಬೇಕು. ಇದು ಕಾನೂನು ಪ್ರಕಾರ ನ್ಯಾಯಾಲಯದಲ್ಲಿ ಆಗುತ್ತೆ. ಇದು ತೊಂದರೆ ಸಿಗಾಕೊಂಡ್ರು ಇಂಡಿಗನತ್ತ ಜನ ಅನ್ನೋದನ್ನು ಬೇರೆ ಹೇಳಬೇಕಾಗಿಲ್ಲ. ದೈನಂದಿನ ಬದುಕು ನಡೆಸಬೇಕಾದವರು ಈ ತಪ್ಪುಗಳು ಮಾಡಬಾರ್ದಾಗಿತ್ತು. ಆದರೆ ಇನ್ನೊಬ್ಬರಿಗೆ ಇದು ಕಾನೂನು ಪ್ರಕಾರದ ಪಾಠವಾಗಲಿ ಅನ್ನೋ ದೃಷ್ಟಿಯಿಂದ ಏನಾದರೂ ಮತ್ತು ಅದನ್ನು ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಲೇಬೇಕಾದ ಅನಿವಾರ್ಯತೆಯಿಂದ ಅವೆಲ್ಲವೂ ಇದರಲ್ಲಿ ಆಗ್ತದೆ. ಮತ್ತು ಈಗ ಆ ಜನಕ್ಕೆ ರಕ್ಷಣೆ ಕೊಡಬೇಕಾದ್ರೆ ಅವರು, ಬುದ್ಧಿ ಹೇಳ್ಬೇಕಾದ್ರೆ ಅವರು, ಅವ್ರಿಗೆ ಶಿಕ್ಷೆಗಳು ಅನುಭವಿಸೋವರೆಗೂ ಅವ್ರ ಜೊತೆ ನಿಲ್ಲೋರು ಯಾರು, ಅವ್ರಿಗೆ ಏನದೇ ದೊಡ್ಡ ಪ್ರಶ್ನೆ ಆಗುತ್ತೆ. ಇದಕ್ಕೆ ಏನು ಮಾಡೋಕ್ಕೆ ಗೊತ್ತಾಗಿಲ್ಲ. ವೀರಶೈವ ಸಮಾಜ, ಲಿಂಗಾಯತ ಸಮಾಜ ಅವ್ರ ಪರವಾಗಿ ನಿಂತ್ಕೊಂಡು ಅವ್ರಿಗೆ ರಕ್ಷಣೆ ಕೊಡಬೇಕಾದ ಪರಿಸ್ಥಿತಿ ಅನಿವಾರ್ಯವಾಗಿದೆ. ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸ್ಬೇಕಾಗತ್ತೆ. ಕಾನೂನು ಚೌಕಟ್ಟಲ್ಲಿ ಏನೇನು ಕ್ರಮಗಳು ಜರುಗಿಸ್ಬೇಕು, ಪೊಲೀಸ್ನವರು, ಅಧಿಕಾರಿಗಳು, ಜಿಲ್ಲಾಡಳಿತ ಮತ್ತು ಚುನಾವಣಾ ಸಂದರ್ಭಗಳು, ಎಲ್ಲ ಚುನಾವಣಾ ಅಧಿಕಾರಿಗಳು ಏನೇನು ಕ್ರಮ ಜರುಗಿಸ್ಬೋದು ತೆಗೆದಿದ್ದಾರೆ. ಒಟ್ಟಾರೆ ಬೆಳಗ್ಗೆ 7 ಗಂಟೆಯಿಂದ ನಾಳೆ ಸಂಜೆವರೆಗಲ್ಲಿ ಮತದಾನ ನಡೀತದೆ. ಮರು ಮತದಾನ ಫಿಕ್ಸ್ ಆಗಿದೆ ಸೋಮವಾರ 29ನೇ ತಾರೀಕು. ಚಾಮರಾಜ ಲೋಕಸಭಾ ಕ್ಷೇತ್ರದಲ್ಲಿ ಇದೊಂದು ಕಪ್ಪು ಕಹಿ ಘಟನೆ. ಇಂಥ ಘಟನೆಗಳು ಆಗಿರಲಿಲ್ಲ. ಹೊರಗಡೆ ಚುನಾವಣಾ ಹೊರಗಡೆ ಸಣ್ಣ ಪುಟ್ಟ ಘಟನೆ ಆಗಿದೆ. ಈ ಥರ ಪ್ರಕರಣಗಳು ನನಗೂ ಕೂಡ ಒಂದು 20-30 ವರ್ಷದಿಂದ ನೋಡಿದ್ದೀನಿ. ಮಾಧ್ಯಮ ಲೋಕದಲ್ಲಿ ಈ ಥರದ ಪ್ರಕರಣಗಳು ನಡೆದಿರಲಿಲ್ಲ. ಹಾಗಾಗಿ ಈ ಥರ ಧ್ವಂಸ ಮಾಡೋದಾಗಲಿ, ಮತ ಇಟ್ಕೊಂಡು ನುಗ್ಗೋದಾಗಲಿ, ಗಲಾಟೆ ಮಾಡೋದಾಗಲಿ ಇವೆಲ್ಲ ನೋಡಿರಲಿಲ್ಲ. ವೀರಪ್ಪನ್ನು ಇದ್ದಾಗಲೂ ಕೂಡ ಇಂಥ ಘಟನೆಗಳು ಎಲ್ಲೂ ನಡೆದ ಘಟನೆ ಇಲ್ಲ ಹನೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ. ಹಾಗಾಗಿ ನಾನು 89ರ ಚುನಾವಣೆಯಿಂದ ಈಗ 2024ರವರೆಗೂ ಚುನಾವಣೆ ನೋಡಿದ್ದೀನಿ, ಕೇಳಿದ್ದೀನಿ, ಕಣ್ಣಾರೆ ನೋಡಿದ್ದೀನಿ. ಇದು ಘಟನೆ ಆಗಬಾರ್ದಾಗಿತ್ತು. ಇಂಥ ಘಟನೆ ನಡೆದಿರೋದ್ರಿಂದ ಭಾಳಷ್ಟು ಜನಕ್ಕೆ ಬೇಸರಗಳು, ತೊಂದರೆಗಳಾಗಿದೆ ಅಂತ ಹೇಳ್ಬೋದು. ಆದರೂ ಚುನಾವಣೆ ಶಾಂತಿಯುತ ಆಗಲಿ, ಒಳ್ಳೆ ರೀತಿ ಆಗಲಿ. ಮತ್ತು ಈಗ ಅವ್ರು ಇದ್ದವ್ರಿಗೆ ಮತದಾನ ಹೇಗೆ ಅನ್ನೋದು ಈಗ ಪ್ರಶ್ನೆಯಾಗಿ ಉಳಿದಿದೆ.